Hello, welcome back to my YouTube channel. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಈಗ ನಮ್ಮ ಅಜ್ಜಿ ಮನೆಗೆ ಹೋಗ್ತಿದೀವಿ. ನಮ್ಮ ಮನೇಲಿ ನಾನು ಅಷ್ಟೊಂದೇನು ಗ್ರ್ಯಾಂಡ್ ಆಗಿ ಮಾಡಲ್ಲ, ಮಾಮೂಲಿ ಸಿಂಪಲ್ ಪೂಜೆ ಗೀಜೆ ಎಲ್ಲ ಮಾಡ್ಕೋತೀವಿ. ಯಾಕಪ್ಪ ಅಂತಂದ್ರೆ ಅಲ್ಲಿ ತೆನೆ ಎರಿತೀವಿ, ಅದಕ್ಕೋಸ್ಕರ ನಾವೆಲ್ಲ ಇವಾಗ ನಮ್ಮ ಅಜ್ಜಿ ಮನೆಗೆ ಹೋಗ್ತಾ ಇದೀವಿ. ಸೊ ಬನ್ನಿ ಎಲ್ಲ ಹೋಗೋಣ ನಮ್ಮ ಅಜ್ಜಿ ಮನೆಗೆ. ಓ, ನಮ್ಮ ಅಣ್ಣನ ಮಗಳು ಇದ್ದಾರೆ ಪ್ರಕೃತಿ, ಅವಳನ್ನ ನಿಮ್ಗೆ ತೋರಿಸ್ತೀನಿ. ನೋಡಿ ಹೆಂಗ್ ರೆಡಿ ಆಗಿದ್ದಾರೆ ಎಲ್ಲ. ಸೊ ಅಪ್ಪ ಅಮ್ಮನೂ ಕೂಡ ಹೋಗ್ತಾ ಇದ್ದೀವಿ, ರೆಡಿ ಆಗ್ತಿದೀವಿ ನಾವೆಲ್ಲ, ಈಗ ಹೋಗ್ತಾ ಇದೀವಿ. ಈಗ ನಾನು ಹೊರಟೆ. ಆ್ಯಂಡ್ ನಿಮ್ಗೊಂದು ಇವಾಗ ನಿಮ್ಗೊಂದು ತೋರಿಸ್ತೀನಿ ನಮ್ಮ ಏರಿಯಾ ಗಣೇಶನ. ನಮ್ಮ ಅಣ್ಣ ಮತ್ತು ಅವ್ರ ಫ್ರೆಂಡ್ಸ್ ಎಲ್ಲ ಸೇರಿ ಕುಣಿಸೋ ಗಣಪತಿ ವರ್ಷ ವರ್ಷನೂ ಕುಣಿಸ್ತಾರೆ. ಸೊ ನಿಮ್ಗೆ ಒಂದು ಹೋಯ್ತಾ ನಾನು ನಿಮ್ಗೆ ಅದನ್ನು ತೋರಿಸ್ತೀನಿ. ಸಂಜೆ ಕೂಡ ಈವ್ನಿಂಗ್ ಗಣಪತಿ ಕುಣಿಸಿದೆ ಅಲ್ಲ ವಿಡಿಯೋ ಎಲ್ಲ ತೋರಿಸ್ತೀನಿ. ಓಕೆ, ಸೊ ಇಲ್ಲೇನೆ ನಮ್ಮ ಅಣ್ಣ ಅವ್ರು ಗಣಪತಿ ಕುಣಿಸೋದು. ನಮ್ಮ ಮನೆಯಿಂದ ಇನ್ನೊಂದಿಷ್ಟು ದೂರದಲ್ಲಿ ಇಲ್ಲೆಲ್ಲ ಕುಣಿಸ್ತಾರೆ. ಸೊ ಒಳಗೆ ಎಂಟ್ರಿ ಇಲ್ಲ, ಇನ್ನೂ ಗಣಪತಿ ಬಂದಿಲ್ಲ. ಸೊ ಅದಕ್ಕೆಲ್ಲ ಇನ್ನೂ ರೆಡಿ ಮಾಡ್ಕೋತಿದ್ದಾರೆ. ಸೊ ಅದಕ್ಕೆ ಕ್ಲೋಸ್ ಮಾಡಿದ್ದಾರೆ. ಯಾವಾಗಲೂ ಗಣಪತಿ ಬರೋದು?
ಗಣಪತಿ ಬಂದೈತೆ.
ಹಾಂ, ಬಟ್ ಅದು ಇನ್ನೂ ಕುಣಿಸಿಲ್ಲ. ಪೂಜೆ ಎಲ್ಲ ಯಾವಾಗ ಅದು?
5 ಗಂಟೆ, 5:30.
5:30. ಹೆಂಗ್ ನಡೀತಿದೆ ಪ್ರಿಪ್ರೇಷನ್ ನೋಡೋಣ ಅಂತ ಬಂದ್ರೆ ಹಿಂಗೆ ಕ್ಲೋಸ್ ಮಾಡ್ಬಿಟ್ಟಿದ್ದೀರಲ್ಲ.
5:30 6 ಗಂಟೆ ಆಗುತ್ತೆ. ತೋರಿಸ್ಬಾರ್ದು ಹೆಣ್ಮಕ್ಳಿಗೆಲ್ಲ, ಈಗ 5 ಗಂಟೆಗೆ ತೋರಿಸ್ಬೇಕು ಅಂತ.
ಓ ಸರಿ, ಓಕೆ, ನಾನು ಅಜ್ಜಿ ಮನೆಗೆ ಹೋಗ್ತಿದ್ದೀನಿ. ಬಾಯ್, ಸಂಜೆ ಬರ್ತೀನಿ ಹಂಗಾರೆ.
ಬಾಯ್. ಹ್ಮ್.
ನಮ್ಮ ಅಜ್ಜಿ ಮನೆಗೆ ಬಂದೆ, ಬಟ್ ತುಂಬ ಮಳೆ ಇತ್ತು ನೋಡಿ. ನಾನು ಸ್ಕರ್ಟಲ್ಲಿ ಎತ್ಕೊಬರ್ತಿದ್ದೀನಿ. ನೋಡೋಣ ಯಾವ ರಿಯಾಕ್ಷನ್ ಯಾರು ಏನೇನು ಕೊಡ್ತಾರೆ ಅಂತ. ಹಾಯ್.
ನೋಡಿ ನಮ್ಮ ಅಲ್ಲ ಅರ್ಧ ಬ್ಯಾಕ್ ಕ್ಯಾಮ್ರಾ ಆನ್ ಮಾಡಿ ನೋಡಿ, ಜರ್ಕಿನ್ ಹಾಕ ಬಂದವಳೆ.
ಓ ನೋಡಿ, ಮಳೆ ಅಲ್ವಾ, ಅದಕ್ಕೋಸ್ಕರ ಎಲ್ಲ ರೆಡಿ ಆಗ್ಬಿಟ್ಟಿದ್ದೀರಾ. ಸೊ ಪೂಜೆಗೆ ಎಲ್ಲ ರೆಡಿ ಮಾಡ್ಕೊತೀವಿ ನಾವು. ಇಲ್ಲಿಂದ ಇವಾಗ ಟೆಂಪಲ್ಗೆ ಹೋಗ್ತೀವಿ. ಸೊ
ಯಾವ ಟೆಂಪಲ್ಗೆ?
ಯಾವ ಟೆಂಪಲು? ನಮ್ಮ ಇಲ್ಲಿ ನಿಯರ್ ಇದೆಯಲ್ಲ ಮಹದೇಶ್ವರ ಟೆಂಪಲ್, ಅಲ್ಲಿಗೆ ಹೋಗ್ತಿದೀವಿ.
ಅಲ್ಲಿಗೆ ಹೋಗ್ಬಿಟ್ಟು ಏನ್ ಮಾಡ್ತೀರಾ?
ಪೂಜೆ ಮಾಡ್ತೀವಿ. ಈಗ ತಂಬಿಟ್ಟು ತಗೊಂಡು ಹೋಗ್ತೀವಿ, ತೆನೆ ಎರಿತೀವಿ, ಅದಕ್ಕೋಸ್ಕರ.
ಹ್ಮ್. ತಂಬಿಟ್ಟು ಒಂದೇನಾ, ಬೇರೆ ಏನೂ ಇಲ್ವಾ?
ತೆನೆ ಎರಿತೀವಲ್ಲ, ಇನ್ನು ಏನೇನೋ ಐಟಮ್ ಮಾಡಿದ್ದಾರೆ ಅದಕ್ಕೆ.
ತುಂಬಾ ದೊಡ್ಡ ತಗೊಂಡಿದ್ದೆ ಬಿಡವ.
ಸೊ
ತಟ್ಟೆ ಹರ್ಕೋ.
ಹೋಗೋಣ ಅಂತ ಬಂದು, ಬಟ್ ಅದೇ ಮಳೆ ಬರ್ತಿದೆ. ಸೊ ಎಲ್ಲ ಇಲ್ಲೇ ವೇಟಿಂಗ್. ಟೆಂಪಲ್ ನಾವು ಬಂದು ಹೋಗಿ ಮುಂದೆ ಸೆನ್ಸಿ ನೋಡಿ, ಸ್ವಲ್ಪ ಜನ ಆಲ್ರೆಡಿ ಎಲ್ಲ ನೋಡಿ ಗಾಡಿಲಿ ಬಂದಿದ್ದಾರೆ. ಇದು ಮೋಸ ನಿಮ್ದೆಲ್ಲ.
ಏ ಕಾಲ್ ತೊಳಿರಿ ಫಸ್ಟು.
ಹಾ, ಸೊ ನಾವು ಇಲ್ಲಿ ಟೆಂಪಲ್ಗೆ ಬಂದಿದ್ದೀವಿ, ಇಲ್ಲಿ ತೆನೆ ಎರಿತೀವಿ.
ಓ, ಇವಳೊಬ್ಳು ವ್ಲಾಗ್ ಮಾಡ್ತಾಳೆ ಕಣಪ್ಪ ಇವಳು. ವ್ಲಾಗ್.
ಹೌದು, ಲಾಕ್
ನಿಮ್ಮ ಮಗಳು ಯಾರು ಹೊಸ ಹೊಸ ಮಕ್ಕಳು ಅಂತ ನೋಡ್ತಾಳೆ.
ಪೂಜೆ ಮಾಡ್ತಾ ಇದ್ದಾರೆ. ಇಲ್ಲಿ ಪೂಜೆ ಮಾಡ್ಕೊಂಡು ಅಲ್ಲಿ ದೇವಸ್ಥಾನ ಒಳಗೆ ಹೋಗ್ತೀವಿ ಆಮೇಲೆ.
ಏ ಹೋಗೋ, ನಿಮ್ಮ ಅಪ್ಪನ ಆರಾಮಾಗಿ ಬಂದ್ಬಿಟ್ಟು ಬೈಕಲ್ಲಿ.
ಚಂದು ನೋಡಿ ಎಲ್ಲ ಇಷ್ಟು ಚೆನ್ನಾಗಿ ರೆಡಿ ಆಗಿದ್ದಾರೆ ನೋಡಿ.
ಗೈಸ್ ನೋಡಿ, ವಾಪಸ್ ಬಂದಿದ್ದೀನಿ.
ಮತ್ತೆ ಬಂದು ಗಾಯ್ಸ್ ಸುಜು.
ಒನ್ ಮಂತ್ ಆಗೋಯ್ತು ಇವಳು ಹೇಳಿ.
ಹಾ ಹೌದು,
ಅದಕ್ಕೆ ಹೇಳಿದ್ದು welcome back ಅಂತ.
Welcome back. ಅವ್ರ ಹಸ್ಬೆಂಡ್ ಹತ್ರ
ಗೈಸ್ ನೋಡಿ ಇವ್ರ ಗಂಡ.
ಗೈಸ್, ನನ್ನ ಅಕ್ಕನ ಗಂಡ.
ಹೌದು, ಇವರು ಇವ್ರ ಗಂಡ, ಹಸ್ಬೆಂಡ್.
ಹೌದು ಗೈಸ್, ನಾನು ಇವಳ ತಂಗಿ.
ಅದು ಎಸ್.
ಇರಿ ಇರಿ ಇರಿ.
ಹಾಲೆಲ್ಲ ಮುಟ್ಸಿದೆ.
ಮುಟ್ಟಾಯ್ತಲ್ಲ.
ಎಲ್ಲ ಹಾಕಿದ್ರು ಸಾಕು. ಗಂಧಗಡಿ ಉರ್ಕತೈತೆ, ಮುಟ್ಟೈತಲ್ಲ.
ಅಲ್ಲಿಂದ ಇಲ್ಲಿ ಉತ್ತಕ್ಕೆ ಹಾಲೇರಿಕ್ ಬಂದಿದ್ದೀವಿ.
ಹೌದು ಗೈಸ್.
ಹಚ್ಚು.
ಕಟ್ಟಿಯಲ್ಲ.
ಅವಳಿಗೆ
ತಗೋಪುನಿ, ಕಟ್ಟು.
ಸಾನುಗೆ ಹೆಂಗೆ?
ಕಟ್ಟಿಸ್ಕೊಂಡೇನ
ರಮು ಇಲ್ಲ.
ಬರೇ.
ನಾನು
ಇವ್ರಿಗೆ.
ನೀ ಕಟ್ಸೋಣ ತಳ ತಳ.
ಮನುಷ್ಯ.
ನೋಡಿ ಫ್ರೆಂಡ್ಸ್, ಎಲ್ಲ ದೇವಸ್ಥಾನಕ್ಕೆ ಬಂದಿದ್ದೀವಿ.
ನಂಗೆಲ್ಲಿ
ಹೌದು, ಪ್ರಸಾದಕ್ಕೆ ತಂಬಿಟ್ಟು ಮತ್ತೆ ಎಳ್ಳು ಅಲ್ವಾ ಅದು?
ಎಳ್ಳು.
ಎಳ್ಳು.
ಮದ್ವೆ ಆಯ್ತು.
ಹೌದಾ,
2 ಗಂಟೆಗೆ 3 ಗಂಟೆಗೆ.
ಬೆಳಗಿಂದ ಯಾರು ತಿಂಡಿ ಮಾಡಿರ್ಲಿಲ್ಲ ಅಲ್ವಾ? ಸೊ ತಿಂಡಿ ಮಾಡಂತೆ ಬಂದು ಇಲ್ಲಿ ಪೂಜೆ ಆದ್ಮೇಲೆ ಪ್ರಸಾದ ತಿಂದಾದ್ಮೇಲೆ ಇವರೆಲ್ಲ ತಿಂಡಿ ಮಾಡೋದು.
ಹಾ, ತಿಂತಾ ಇದೀವಿ, ತಿಂತಾ ಇದೀವಿ ಗೈಸ್.
ಹೌದು.
ತಿಂಡಿ ಮಾಡೋದು ಏನ್ ತಿಂಡಿ ಮಾಡೋದು?
ಎಸ್ ಸಾನು, ಸಾನು
ಏನ್ ತಿಂಡಿ ಮಾಡೋದು ಹೇಳ್ಬಿಡಿ ಅದನ್ನವೇ.
ಅಂದ್ರೆ ತಂಬಿಟ್ಟು ಮತ್ತೆ ಎಳ್ಳು ಗೈಸ್.
ಏನ್ ಹೌದು,
ಅಂದ್ರೆ ಬೆಳಗ್ಗೆ ತಿಂದಿರಲ್ವಲ್ಲ, ಸೊ ಈಗ ಪ್ರಸಾದ ತಿಂತಾ
ಅಲ್ಲ ತಿಂಡಿನ ತಂಬಿ ಅಲ್ಲ,
ತಿಂಡಿ ಮಾಡಿರಲ್ಲ.
ಇದೀವಿ ದೇವ್ರ.
ತಿಂಡಿ ಮಾಡಕ್ಕಿಂತ ಮುಂಚೆ ಬಂದು ಪೂಜೆ ಎಲ್ಲ ಮಾಡಿ
ತಿಂಡಿನ ಏನ್ ಮಾಡೋದು?
ಹಾಕಕ್ಕ ಪ್ರಸಾದ.
ತಿಂಡಿ ಮಾಡ್ಬಿಡಿ. ಇವಾಗ ಒಂಚೂರು ಟೇಸ್ಟ್ ಮಾಡಿದ್ದೆ, ಪ್ರಸಾದ ತಿಂದಾದ್ಮೇಲೆ ತಿಂಡಿ ಮಾಡ್ಬೇಕು.
ಅಲ್ಲ ತಿಂಡಿನ ಪ್ರಸಾದ.
ಎಸ್,
ಗೈಸ್, ನಾವ್ ಇವಾಗ ಹೋಗ್ತಾ ಇದೀವಿ ಜಾಯಿನ್ ಆಗ.
ಇವಾಗ ತಿನ್ನಕ್ ಹೋಗ್ತಾ ಇದೀವಿ ಎಲ್ಲ ಕುತ್ಕೊಂಡು. ನೋಡಿ, ನಾವೆಲ್ಲ ಜಾಯಿಂಟ್ ಫ್ಯಾಮಿಲಿ, ನಮ್ಮ ಅಜ್ಜಿ ಮನೆ ಫ್ಯಾಮಿಲಿ ಬಂದಿದೀವಿ, ಎಲ್ಲ ಒಟ್ಟಿಗೆ ಇರ್ತೀವಿ. ಸೊ ಅದೇ ಏನಕ್ಕೆ ಈ ಹಬ್ಬಕ್ಕೆ ಬಂದು ಇಲ್ಲಿ ಹೂವಿನ ದಾರನ ಕಟ್ಕೋತೀರಾ?
ಹಬ್ಬ ಗೌರಿ ಹಬ್ಬದಲ್ಲಿ ಗಣೇಶದಲ್ಲಿ ನಾವು ಮಾಡ್ಬೇಕು.
ಹಾ, ಗಣೇಶ ಹಬ್ಬಕ್ಕೆ
ಹಿರೀಕರು ಮಾಡಿರೋದ್ರಿಂದ ನಾವು ಮಾಡ್ತಾ ಇದ್ದೀವಿ.
ಸ್ವಲ್ಪ ಜೋರಾಗಿ ಮಾತಾಡಿ, ಕೇಳಿಸ್ತಾ ಇಲ್ಲ.
ದೊಡ್ಡವ್ರು ಹೆಂಗ್ ಮಾಡಿದ್ದಾರೆ ಅದಕ್ಕೆ ನಾವು ಮಾಡ್ತಾ ಇದ್ದೀವಿ.
ಹಾ
ಹಂಗೆ ನಡ್ಕೊಂಡ್ ಬರ್ಬೇಕು ಅಂತ ಹೇಳಿದ್ದಾರೆ ದೊಡ್ಡವರು. ಅದಕ್ಕೋಸ್ಕರ ನಾವು ಪೂಜೆ ಮಾಡಿ
ಹೌದು, ಪ್ರತಿ ವರ್ಷ ನಾವು ಇಲ್ಲೇ ಬಂದು ತನಿ ಎರ್ದ್ಬಿಟ್ಟು ಗೌರಿ ದಾರನ ಗೌರಿ ಹಬ್ಬದ ದಿನ ನಾವು ಕಟ್ಟಲ್ಲ. ಸೊ ಇವತ್ತಿನ ದಿನ
ಗಣೇಶ
ಗಣಪತಿ ಹಬ್ಬದ ದಿನ ಕಟ್ತೀವಿ.
ಗಣಪತಿ ಹಬ್ಬದ ದಿನ ಗೌರಿ ದಾರ ಕಟ್ಕೊಂಡು ಇಲ್ಲಿ ತಿಂತೀವಿ.
ಕೂತ್ಕೋತೀನ.
ಇಡೀ ದೇವಸ್ಥಾನ ತುಂಬಾ ಫುಲ್ ನಮ್ಮ ಫ್ಯಾಮಿಲಿಗಳೇ ಅವ. ಇಡೀ ದೇವಸ್ಥಾನ ಗಲಿಬಿಲಿ ಗಲಿಬಿಲಿ ಮಾಡ್ತಿದೀವಿ. ಸೊ ಇದು ಯಾರು ಕೂಡ ಇಲ್ಲ. ನೋಡಿ ಎಷ್ಟು ವೈಲೆನ್ಸ್ ಇದೆ ಅಂತ ಮಗು ಅಳ್ತಿದೆ.
ಇಲ್ಲ ಇದೆಯಲ್ಲ.
ಸೊ ಟೈಮ್ ಆಗೋಗಿತ್ತು. ಸೊ ಡೋರ್ ಕ್ಲೋಸ್ ಮಾಡ್ತಿದ್ದಾರೆ. ಬೇಗ ಪೂಜೆ ಎಲ್ಲ ಮಾಡ್ಕೊಂಡು ಗುರು ಗುರು ಅಂತ ಎಲ್ಲ ಹೊರ್ಟ್ ಬಂದು ಈ ಮೇನ್ ಡೋರ್ ಕ್ಲೋಸ್ ಮಾಡಿದ್ರೆ. ಸೊ ಇದ್ರ ರೋಡಿಂದ ಬರ್ತಾ ಇದೀವಿ, ಎಲ್ಲ ಹೋಗ್ತಾ ಇದ್ದೀವಿ ಮತ್ತೆ ರಿಟರ್ನ್ ಅಜ್ಜಿ ಮನೆಗೆ. ಹೋಗಿ ಹೋಗಿ ನೋಡಿ, ಇವರೆಲ್ಲ ಗಾಡಿಲಿ ಹೋಗ್ತಿದ್ರೆ, ನಾವೆಲ್ಲ ನಡ್ಕೊಂಡು ಹೋಗ್ತಿದೀವಿ. ಆವಾಗ್ಲೂ ಅಷ್ಟೇ ನೋಡಿ, ಇವರು ಕೂಡ ಗಾಡಿಲಿ ಹೋಗ್ತಾ ಇದ್ದಾರೆ.
ಸೊ ಗೈಸ್ ನೋಡಿ, ಎಲ್ಲ ಗಾಡಿ ಹೋಯ್ತವ್ರ, ನಾವು ನಡ್ಕೊಂಡು ಹೋಗ್ತಾ ಇದೀವಿ.
ಹಾ ಹೌದು, ಮೋಸ.
ಮೋಸ ಗೈಸ್, ಮೋಸ. ನಾನು ದೀಪಕ್ಕ ಇವಳು
ಹೌದು, ನಾವು ಬರುವಾಗ್ಲೂ ನಡ್ಕೊಂಡೇ ಬಂದು ಈಗ ಹೋಗುವಾಗ್ಲೂ ಕೂಡ ನಡ್ಕೊಂಡೇ ಹೋಗ್ತಾ ಇದೀವಿ ನಾವು. ಪ್ರತಿ ವರ್ಷನೂ ಕೂಡ ನಮ್ಮ ಅಜ್ಜಿ ಮನೆಗೆ ಬರೋದು ಈ ಹಬ್ಬಕ್ಕೆ. ಇಲ್ಲಿಗೆ ಬಂದು ತೆನೆ ಹರಿದ್ಬಿಟ್ಟು ಗೌರಿ ದಾರ ಕಟ್ಸ್ಕೊಂಡು ಇಲ್ಲಿ ಹಬ್ಬ ಮಾಡ್ತೀವಿ. ಸೊ ನಮ್ಮ ಮನೇಲಿ ಏನು ಅಷ್ಟೊಂದೇನು ಪೂಜೆ ಆ ಥರ ಏನಿರಲ್ಲ, ಮಾಮೂಲಿ ಸಿಂಪಲ್ ಆಗಿ ಪೂಜೆ ಮಾಡ್ತೀವಿ.
ಹೌದು ಗೈಸ್.
ಪೂಜೆ ಮಾಡ್ಕೊಂಡು ಹೋಗ್ತಿದೀವಿ.
ಓ ಮೈ ಗಾಡ್,
ಎಸ್, ಸುಸ್ತಾಯ್ತಾ? ಸುಸ್ತಾಯ್ತು.
ಇನ್ನು ಮನೆವರೆಗೂ ನಡ್ಕೊಂಡು ಹೋಗ್ತೀವಿ.
ಹೌದು, ನಡ್ಕೊಂಡು ಹೋಗ್ತಾ ಇದೀವಿ. ಬಟ್ ಸ್ವಲ್ಪ ನಿಯರೇ ಮಾದೇಶ್ವರನ ದೇವಸ್ಥಾನ ಇದೆ, ಅದಕ್ಕೋಸ್ಕರ ನಡ್ಕೊಂಡು ಹೋಗಿದ್ದು.
ಹತ್ರನೇ ಗೈಸ್, ಸ್ವಲ್ಪ ಹತ್ರ.
ಹತ್ರ ಅಷ್ಟೇ. ಇವಳು ಯಾರ ಹತ್ರನೂ ಬರ್ತಿಲ್ಲ, ಬರೀ ಸ್ಮೈಲ್ ಮಾಡೋದಷ್ಟೇನೆ ಇವಳು.
ಬನ್ನಿ ಇಲ್ಲಿ, ಬನ್ನಿ ಇಲ್ಲಿ, ಬಜ್ಜಿ ಮಾಡ್ತಾರೆ ನಮ್ಮ ಅತ್ತೆ
ಖಂಡಿತ
ಓ ಮಾಲೂಕ್ ಅವರು ಮಾಲು
ಅವರು, ಒಂದ್ಸರ್ ನೋಡಿ.
ಬದಲ ಸಾನು.
ಎಸ್ ಮಾಲಿನಿ ಅವರೇ ನೋಡಿ, ಇವಳು ಯಾರ ಹತ್ರನೂ ಬರ್ತಾನೆ ಇಲ್ಲ.
ಹೋಗಲಿ ಹೋಗುಮಾ.
ಕ್ಯಾಟ್ ನೋಡಲ್ಲಿ.
ಓ ಹೆಂಗ್ ಬಿಡ್ಸೋದು? ಏ ಕೆಳಕ್ಕ
ಅವಳಿಗೇನ ಬುದ್ಧಿ ಇಲ್ಲ, ನಿಂಗೂ ಬುದ್ಧಿ ಇಲ್ಲ.
ಎಲ್ಲ ತಿಂಡಿ ಮಾಡ್ತಾ ಇದ್ದಾರೆ. ಏನ್ ತಿಂಡಿ? ನಮ್ಮ ಮಾಮ ಎಲ್ರಿಗೂ ಬಡ್ಸ್ಕೊಡ್ತಿದ್ದಾರೆ ನೋಡಿ.
ಅಕ್ಕ ಅಕ್ಕ ಲವ್ you
ಓ ಬಜ್ಜಿ ಮಾಡಿದಕ್ಕಾ?
ಅಕ್ಕ. ಇವಾಗ
ಸಾಕು ಸಾಕಾಯ್ತು ನಂಗೆ.
ಗಾಳಿ
ಹಿಂಗೆ ವರ್ಕ ಇಲ್ಲಿ ತಿಂದಾರ.
ಸಾಕು, ನಂಗೆ ಜಾಸ್ತಿ ಬೇಡ, ಯಾಕೆ ನಂಗೆ ಜಾಸ್ತಿ ಬೇಡ, ಅದಕ್ಕೆ ಅಮ್ಮಂದೆಲ್ಲ ಒಂದು ತುತ್ತು ತಿನ್ಸ್ಕೊತಾ ಇದೀನಿ. ಜಾಸ್ತಿ ಊಟ ಏನು ಬೇಡ ನನಗೆ. ಸಿಂಚನ.
ಬಜ್ಜಿ ಏನು ಆಗ್ಬೇಕು.
ಹೌದಾ?
ಹ್ಮ್. ಆಪಲ್ ಹೋದ್ರೆ ಸಿಮೆಂಟ್ ಹಾಕ್ಬಿಟ್ಬಿಡು.
ಈರುಳ್ಳಿ ಬಜ್ಜಿ ಅಂತ ಯಾಕೆ?
ಆಪಲ್ ಸಿಮೆಂಟ್ ಹಾಕ ಹೆಂಗ್ ಬಂತು ನೋಡೋಣ. ಚೆನ್ನಾಗ್ ಬಂದಿದೆ ನಿಜ. ಯಾಕೆ ಹೇಳು.
ಅಲ್ಲೇ ಬಡ್ಸು ಬಡ್ಸು ನೋಡಿ ಗೈಸ್, ನಾ ಬಜ್ಜಿ ಹಾಕ್ತಿದೀನಿ ಅಂತ. ನಾ ತಿನ್ಸು ಅವ್ರಿಗೂ
ತಿನ್ಸಿ.
ತಿನ್ಸಿ.
ನೆಕ್ಲೆಸ್ ಅದು ಬರ್ದೇ
ಗೈಸ್ ನೋಡಿ, ದೀಪು ಅವರು ಅವ್ರ ಅಮ್ಮನ ಹತ್ರ ಊಟ ಮಾಡಿಸ್ಕೊತಾ ಇದ್ದಾರೆ. ಇಷ್ಟು ದೊಡ್ಡವರಾದ್ರೂ.
ಏಯ್.
ನೆಕ್ಲೆಸ್ ಅದು.
ಪುನಿ, ನೀನೇನು ಮಾತಾಡ್ತಿಲ್ಲ, ಸುಮ್ನೆ ತಿಂತ ಇದ್ರೆ ಏನು ಮಾತಾಡ್ತಿಲ್ಲ.
ಅವ್ನು ತಿನ್ಬೇಕಾ ಮಾತಾಡಲ್ಲ, ಮಾತಾಡ್ಬೇಕಾದ್ರೆ ತಿನ್ನಲ್ಲ, ತಿನ್ಬೇಕಾ ಮಾತಾಡಲ್ಲ ಗೈಸ್ ಅವನು.
ಡೌರಾಣಿ ಅಂದ್ರೆ ಇವಳು ತಿನ್ನಕ್ ನನ್ ಕೈಲ ನಂಗೆ ಹಾಕಿಸ್ತ.
ಬಜ್ಜಿ ಮನೋರ್ಗೆ ಬಜ್ಜಿ, ಮನೋರ್ಗ್ ಬಜ್ಜಿ ಆದ್ರೆ ಮನೋರ್ಗಲ್ಲ ಅದು, ಅಚ್ಚುಗೆ ಬಜ್ಜಿ.
ಮನೋರ್ಗೆ ಬಜ್ಜಿ.
ಮನೋಹರ್ ಬಜ್ಜಿ, ಮನೋಹರ್ ಬಜ್ಜಿ, ಮನೋಹರ್ ಬಜ್ಜಿ, ಮನೋಹರ್ ಬಜ್ಜಿ, ಮನೋಹರ್ ಬಜ್ಜಿ, ಮನೋಹರ್ ಬಜ್ಜಿ ಅಂತ. ಅಪ್ಪೆ
ಅಣ್ಣ ತಮ್ಮರ ಬಂಧ.
ರಕ್ಷಾಬಂಧನ ಇದು, ಅನುಬಂಧ. ಅಣ್ಣ ತಮ್ಮರ ಈ ಬಂಧ.
ನಂಗ್ ಮಾತ್ರ ಬಜ್ಜಿ.
ಅದೇ ಅವ್ರ ಅಳಿಯಂದ್ರು.
ನಿಮ್ ಮಾತ್ರ ಬಜ್ಜಿ, ಅಳಿಯಂದಿರಿಗೆ ಬಜ್ಜಿ ಹಾಕ್ತಿದ್ದಾರೆ.
ಇಲ್ಲಾಂದ್ರೆ ಎಷ್ಟು ಬಜ್ಜಿ ಹಾಕೋರೆ?
ಅಳಿಯ ಅಲ್ವಾ, ಅದಕ್ಕೆ ನೀಟಾಗಿ ಚೆನ್ನಾಗಿ ನೋಡ್ಕೋತವ್ರ ಅತ್ತೆ.
ಮನು ಮನು ಬಜ್ಜಿ ಎಲ್ಲ ಏನಾಗ್ತದೆ
ಆಲೂಗಡ್ಡೆ.
ಯಾರು ಅಡ್ಗೆ ಮಾಡಿದ್ದು ಸಿಂಚು ಸರ್ ಅಚ್ಚು?
ಮನು?
ಮನೋರು ಎಲ್ಲ ಹಚ್ಚಿಕೊಂಡು ಮಾಡಿದ್ರು.
ಚಿಕ್ಕೋಣೇನು ಮಾಡ್ರು ಅಚ್ಚುನ
ನಿಮ್ಗೆ ಡೌಟ್ ಇದ್ರೆ ಒಂದ್ ತಿಂಗಳು
ಚಾಪ್ ಮಾಡಿ.
ನಿಮ್ಗೆ ಡೌಟ್ ಇದ್ರೆ ಒಂದು ಬೀನಿಸ್ ಒಂದು ಕ್ಯಾರೆಟ್ನ ಕೇಳಿ ಹೇಳ್ತದೆ ಯಾರು ಅಡುಗೆ ಮಾಡಿದ್ದು ಅಂತ.
ಚೆನ್ನಾಗಿ ಬಂದಿದೆ ಅಡಿಗೆ ಎಲ್ಲ.
ಸಖತ್ತಾಗಿ ಮಾಡಿದ್ದಾರೆ ಪಲಾವ್.
ಪಲಾವ್.
ಪಲಾವ್ ಅಲ್ಲ, ಬಾತು.
ಬಾತು ಕಣೆ.
ನೋಡಿ ಯಾರು ಮಾಡಿದ್ದು ಅಂತ.
ಸಾರಿ ಗೈಸ್, ಇದು ಬಾತು.
ಪಲಾವೇ ತಿನ್ನಂಗಿಲ್ಲ.
ಸಾರಿ, ಬಾತು.
ಬಾತು ಬಾತು ಗೈಸ್.
ಬಾತು ಎಲ್ಲ.
ಬಾತಿಗೆ ಕುರ್ಮಾ ಮತ್ತೆ ಬಜ್ಜಿ ಮತ್ತೆ ಹಪ್ಳ.
ಎಸ್.
ಸ್ವಾಮಿ ನೀನು ಆರ್ಮಿ
ಪಡಿಸ್ಕೊಂಡು
ನಂಗೆ ತರ ಹೇಳೋದಿದು.
ಅವಳದು ಒಂದು ಯೂಟ್ಯೂಬ್ ಚಾನಲ್ ಇದೆ.
ಅವಳು ಪಕ್ಕ ಮಾಡ್ದಿ.
ಅವಳದು ಐತೆ.
ಯಾವ್ದು ನಿಂದ ಹೇಳು ಚಾನೆಲ್ ನೇಮ್ ಹೇಳು ಸಾನು.
ಗೈಸ್, ಸಾನು ಸಾನ್ವಿ ಅಂತ ಗೈಸ್ ಇವಳು ಯೂಟ್ಯೂಬ್ ಚಾನಲ್.
ಸಾನು ಸಾನ್ವಿ ಮೈಸೂರ್.
ಸಪೋರ್ಟ್ ಮಾಡಿ, ಲೈಕ್ ಮಾಡಿ.
ಸಾನು ಸಾನ್ವಿ ಮೈಸೂರ್.
ಸಾನು ಸಾನ್ವಿ ಮೈಸೂರ್ ಅಂತ ಗೈಸ್. ಬೇಜಾರ್ ಮಾಡ್ಕೋಬೇಡ ಬಿಡೆ.
ಯಾವ್ದು ಗೈಸ್ ಹೇಳು ಗೈಸ್, ಮಾತಾಡೆ.
ಇಲ್ಲೇ ಕರೆಕ್ಟ್ ಕೂತ್ಕೊಳ್ಳಿ. ಏ ಸಾನು.
ಏನಿಲ್ಲ.
ಹಾಯ್ ಗಾಯ್ಸ್, ನನ್ನ ಸಪೋರ್ಟ್ ಎಲ್ಲ ಹೋಗ್ಬಿಟ್ಟಿದೆ ಬಾಯ್ಸ್.
ಹೊರಟ್ರಾ? ಬಾಯ್. ಸೊ ಇವರಿಬ್ರು ಹೋಗ್ತಾ ಇದಾರೆ. ಅಚ್ಚುಚು ಬಂದರ ಬಂದರ ಬಾ ಅಂತ ಬಂದರ ಅಂದಾಗ ಹೇಳು ಮನೆಯವ್ರಿಗೆ.
ಅವ್ಳು ಬರ್ತಾನಿಲ್ಲ.
ನೋಡ್ದವ್ರೆ. ಹೇಳು. ಹೇಳು.
ಅಯ್ಯೋ.
ಬಂದ್ರು. ಏ ಸಿಂಚು, ಅಚ್ಚು ಬಿಡ ಹೇಳ, ಜೋರಾಗಿ ಹೇಳಿ ಎಲ್ಲ.
ಜಾಗ ಬಿಡೆ. ಬಂದರು ಬಂದರು ಬಾವ ಬಂದರು, ಬಂದರು ಬಂದರು ಬಾವ ಬಂದರು.
ಬಂದರು ಬಂದರು ಬಾವ ಬಂದರು. ಬಂದರು ಬಂದರು ಬಾವ ಬಂದರು. ನನ್ನ ಚಾನೆಲ್ ಅಲ್ಲಿ ಮಾತಾಡಿ. ನಿಮ್ದೊಂದು ಚಾನೆಲ್ ಇದೆಯಲ್ಲ, ಮಾತಾಡು.
ಮಾತಾಡು.
ನಿಂದು ಚಾನೆಲ್ ಇದೆ ತಾನೆ, ಯೂಟ್ಯೂಬ್ ಚಾನೆಲ್?
ಏನು ಚಾನೆಲ್ ಹೆಸರು?
ನಂದು ಯೂಟ್ಯೂಬ್ ಚಾನಲ್ ಇದೆ.
ಇದೆಯಾ? ಮಾತಾಡ್ತಿದ್ದಾನಲ್ಲಿ ಇಲ್ಲೂ ಮಾತಾಡು, ನನ್ನ ಚಾನೆಲ್ ಅಲ್ಲೂ ಮಾತಾಡು.
ಹೇಳು ನಿನ್ ಚಾನೆಲ್ ಹೆಸರು.
ಸೊ ಇಲ್ಲೆಲ್ಲ ನಾವು ಬಂದಿದ್ದು ಇಲ್ಲಿ ಟೆಂಪಲ್ ಹತ್ರ. ಸೊ ಟೆಂಪಲ್ ಇಂದ ಇಲ್ಲೆಲ್ಲ ಸ್ವಲ್ಪ ಫೋಟೋ ತಕೊಂಡು ರೀಲ್ಸ್ ಎಲ್ಲ ಮಾಡ್ಕೊಂಡು ಈಗ ಮತ್ತೆ ಹೋಗ್ತಾ ಇದೀವಿ.
ಒಂದ್ ನಿಮಿಷ ಇರೋ ಸಿಂಚು, ಅಲ್ಲಿ ಫಸ್ಟ್ ಹಿಂಗ್ ನಿಂತ್ಕೊಳ್ಳಿ.
ನಡೀರಿ, ಮನೆಗೆ ಹೋಗೋಣ ನಾವು. ಚಿನ್ನವ್ರೆ, ಮನೋವ್ರೆ,
ಹಾಯ್.
ಹಾ, ಫಸ್ಟ್ ಹಿಂಗ್ ನಿಂತ್ಕೊಳ್ಳಿ, ಆಮೇಲೆ ಬೇರೆ
ನಾವು ಹೋಗ್ತಾ ಇದೀವಿ ಮನೋವ್ರೆ. ಗೈಸ್ ನೋಡಿ ಗೈಸ್, ಅವಳು ಹೆಂಡತಿ ನಾನು ಫೋಟೋಗ್ರಾಫರ್ ಹೇಳ್ಕೊಡಕ್ಬಿಟ್ಟು ನಮ್ಮ ಅಕ್ಕಂಗೆ ಫೋಟೋ ಹೇಳ್ಕೊಡ್ತಾ ಇದ್ದಾರೆ. ಪೋಸಸ್ ನೋಡಿ.
ಚಿನ್ನವ್ರೆ
ಅಯ್ಯಯ್ಯೋ, ತಪ್ಪೆ ತುಳ್ದೆ ಸಾನು ನೀನು.
ಕಾಲು ಪಾಲ್ಗೆಲ್ಲ ಮೆತ್ಕೊಂಡು
ಅಯ್ಯಯ್ಯೋ ಪಾಪ. ಮನೆಗ್ ಬಂದಿದ್ದು.
ನೆಕ್ಸ್ಟ್ ವಾರ
ಓ ನಿದ್ದೆ ಹೊಡಿತಾ ಇದ್ದಾನು. ಹಾ ಹೋಗೋಣ. ಬಾಯ್ ಎಲ್ರಿಗೂ.
ಇರಿ.
Bye
ನೀನು ಬಾಯ್.
bye
ಲೋಟಗಳು, ತಟ್ಟೆಗಳು, ಬಟ್ಲುಗಳು, ಕೊತ್ತಿಗಳು.
bye
ನಾಯಿಗಳು, ನರಿಗಳು.
bye.
ಬಾಯ್.
Okay, bye bye bye. ಈಗ ಸೊ ಇವಾಗ ನಾವು ನಮ್ಮ ಮನೆಗೆ ಹೋಗ್ತಾ ಇದ್ದೀವಿ.
ಹೋಯ್ತಾ ಇದೀವಿ.
ಎಲ್ಲ ಮಾಹಿತಿ ನಮ್ಮ ಮನೇಲೂ ಕೂಡ ಸರ್ ನಮ್ಮ ಅಣ್ಣ ಗಣಪತಿ ಕುಣಿಸಿದ್ದಾರೆ.
ಹಂಗೆ ನಾವು bye
Okay, bye bye bye
ಬೇಜಾರ್ ಮಾಡ್ಸಿ ಹೋಗ್ತಿದ್ದಾರೆ.
bye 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 bye
bye bye.
ಇಷ್ಟೋ ತನಕ ನಗ್ತಾ ಇದ್ರು.
ಇದೇ ಅಂದ್ರೆ ಇರ್ತಿಲ್ಲ.
ಎಲ್ಲ ಈಗ ಹೋಗ್ತಾ ಇದ್ದೀವಿ. Bye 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 bye.
bye guys, see you in next vlog.
Next time ಸಿಗೋಣ ಮತ್ತೆ.
ಅವನು ಫೋನ್ ಮಾಡಿದ್ನಲ್ಲ ಪ್ರಜು, ಗಣಪತಿ ಕೂರ್ತಿದೀವಿ ಬನ್ನಿ ಬೇಗ ಅಂತ.
ನೆಕ್ಸ್ಟ್ ಟೈಮ್ ಸಿಗೋಣ, ಬಾಯ್. ಮತ್ತೆ ಬಾಯ್.
ನಾವು ಬರೀಕಿರ ನಿಮ್ಗೆ
ಅತ್ತೆ ಅದೇ ಬಾಯ್. ಮನೆಗೆ ಬಂದೆ, ಬಟ್ ಈಗ ಮನೆಗೆ ಬಂದ್ಬಿಟ್ಟು ನಮ್ಮ ಅಣ್ಣವ್ರು ಗಣಪತಿ ಕುಣಿಸ್ತೀನಿ ಅಂತ ಹೇಳಿದ್ನಲ್ಲ, ಅಲ್ಲಿಗೆ ಹೋಗ್ತಾ ಇದ್ದೀನಿ. ಸೊ ಪ್ರಿಪ್ರೇಷನ್ ನಿಮ್ಗೆ ಹೇಗಿದೆ ಅಂತ ತೋರಿಸೋದಕ್ಕೆ ಪ್ರಕೃತಿ ಜೊತೆ. ಸೊ ರಂಗೋಲಿ ಬಿಡ್ತಿದ್ದಾರೆ, ಇನ್ನೂ ಏನು ಇದು ಮಾಡಿಲ್ಲ, ಪೂಜೆ ಆಗಿಲ್ಲ. ಸೊ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಸೊ 6 ಗಂಟೆಗಂತೆ ಪೂಜೆ, ಆಮೇಲೆ ಬರೋಣ. ಎಸ್, ಇದು ರೆಡಿ ಮಾಡ್ತಿರೋದು. ಸೊ ನೆಕ್ಸ್ಟ್ ಬರ್ತೀವಿ. ಬಾಯ್ ಪ್ರಕೃತಿ ಹೋಗೋಣ. ಬ್ಯಾನರ್ ನೋಡಿ, 10ನೇ ವರ್ಷದ ಪೂಜಾ ಮಹೋತ್ಸವ, ಸರ್ವರಿಗೆ ಸುಸ್ವಾಗತ. ನಮ್ಮ ಅಣ್ಣ ಅವರವರೆಲ್ಲ ಗಣಪತಿ ಕುಣಿಸ್ತಾರಲ್ಲ, ಅದು ಬ್ಯಾನರು. ಇಲ್ಲಿಂದ ಇಲ್ಲೇ ಗಣಪತಿ ಕುಣಿಸ್ತಾರೆ ನಮ್ಮ ಏರಿಯಾದವರು, ನಮ್ಮ ಏರಿಯಾ ಗಣೇಶ. ಆ್ಯಕ್ಚುಲಿ 6 ಗಂಟೆಗೆ ಗಣಪತಿ ಕುಣಿಸ್ತೀವಿ ಅಂತಂದ್ರು, ಬಟ್ 6:30 ಆಯಿತು, ಇನ್ನೂ ಕೂಡ ಗಣಪತಿ ಪೂಜೆ ಮಾಡಿಲ್ಲ, ಗಣಪತಿಗೆ ಇನ್ನೂ ಕುಣಿಸಿಲ್ಲ, ಹಂಗೆ ಕ್ಲೋಸ್ ಮಾಡಿ ಇದು ಮಾಡಿದ್ದಾರೆ. ಎಷ್ಟೊತ್ತಾಯ್ತು ಅಂದರೆ ಇನ್ನೂ ಪೂಜಾರಿ ಬಂದಿಲ್ಲ, ಇನ್ನೂ ಲೇಟು ಹಂಗೆ ಹಿಂಗೆ ಅಂತ ಅಂತಿದ್ದಾರೆ. ನೋಡಿ, ಇನ್ನು ನಮ್ಮ ಏರಿಯಾದಲ್ಲಿ ಇನ್ನೂ ನಮ್ಮ ಏರಿಯಾ ಗಣೇಶ ಇನ್ನೂ ಕೂತಿಲ್ಲ, ಎಲ್ಲ ವೇಟಿಂಗ್, ಪೂಜೆಗೆಲ್ಲ ರೆಡಿ ಆಗ್ತಿದೆ ನೋಡಿ. ಎಲ್ಲ ಇನ್ನೂ ರೆಡಿ ಆಗ್ತಿದೆ, ಇನ್ನೂ ತೋರಿಸಿಲ್ಲ ಗಣಪತಿನ, ಎಲ್ಲ ರೆಡಿ ಮಾಡ್ಕೋತಿದ್ದಾರೆ. ಒಳಗಡೆ ಹೋಗ್ಬೋದಲ್ವಾ? ಏಕೆ ಯಾಕೆ ಒಳಗಡೆ ಹೋಗಂಗಿಲ್ಲ? ಇವಾಗ ಬಂದ ಪುರೋಹಿತರು ಇಲ್ಲಿ ಇವಾಗ ಪೂಜೆ ಮಾಡ್ತಿದ್ದಾರೆ. ನಮ್ಮ ಏರಿಯಾ ಗಣೇಶ, ನಮ್ಮ ಬ್ರೋ ನೋಡಿ ಮಿಂಚು. ಹಾ ಹಾ, ಅದೇನೆ ಅಪ್ಪನ್ ಕರೀರಿ. ಎಸ್, ಪೂಜೆ ಆಯಿತು, ಇವತ್ತಿನ ಹಬ್ಬನೂ ಕೂಡ ಮುಗೀತು. ಸೊ ನನ್ನ ಚಾನಲ್ ಹಿಂಗೆ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you guys, love you guys, bye bye.